ಕ್ರಾಂತಿ ಕೆಂಡದ ಕೊಂಡ ಹೊತ್ತು ನಾವು ಮುಳ್ಳ ತುಳಿಯುತ್ತೇವ. ಕ್ರಾಂತಿ ಕೆಂಡದ ಕುಂಡ ಹೊತ್ತು ನಾವು ಮುಳ್ಳ ತುಳಿಯುತ್ತೇವ. ನಮ್ಮ ಬಾಳಿನ ರಕ್ತಗಾಲಿನ ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ. ಕಟ್ಟುತ್ತೇವೆ ನಾವು, ಕಟ್ಟುತ್ತೇವೆ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕನಸ ಕಟ್ಟತೇವ, ನಾವು ಕನಸ ಕಟ್ಟತೇವ. ಸಮತೆಯ ಪ್ರೀತಿ ತುಂಬಿದ ನಾಡ ಕಟ್ಟತೇವ. ಸಮತೆ ಮಮತೆಯ ಪ್ರೀತಿ ತುಂಬಿದ ನಾಡ ಕಟ್ಟತೇವ. ಆ ಮನಸ್ಸಿನಿಂದ ಈ ಮನಸ್ಸಿಗೆ.
ಮಲ್ಲು ಕುಂಬಾರ್ ಅಂತ ನಾನು ಕರ್ನಾಟಕ ಲೈಂಗಿಕ ಅಲ್ಪಸಂಖ್ಯಾತರ ವೇದಿಕೆಯಲ್ಲಿ ರಾಜ್ಯ ಕನ್ವೀನರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ಕೆಸಾಪ್ಸ್ ಹೊರಗುತ್ತಿಗೆ ನೌಕರರು ಆ, ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಪ್ರತಿಭಟನೆ ಯಾಕೆ ಮಾಡ್ತಾ ಇದ್ದಾರೆ ಅಂತೇಳಿ ಈ ಸರ್ಕಾರವೇ ನಮ್ಗೆ ಆನ್ಸರ್ ಮಾಡ್ಬೇಕಾಗತ್ತೆ. ಯಾಕೆ ಇವರು ಎಚ್ ಐ ವಿ ಮಾತ್ರೆಗಳನ್ನ ಕೊಡದೆ ಇವತ್ತು ಆ ಎಲ್ಲ ಬೀಗ ಹಾಕಿ ಸ ತಾಲೂಕಾ ಹಾಸ್ಪಿಟಲ್ಗಳಲ್ಲಿ ಆಸ್ಪತ್ರೆಗಳನ್ನ ಬೀಗ ಹಾಕಿ ಯಾಕೆ ಬೀದಿಗೆ ಬಂದಿದ್ದಾರೆ ಅಂತೇಳಿ ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ನಿರ್ದೇಶಕರು ನಮಗೆ ಆನ್ಸರ್ ಮಾಡಬೇಕಾಗುತ್ತೆ. ಮತ್ತೆ ಈ ರಾಜ್ಯದ ಆರೋಗ್ಯ ಮಂತ್ರಿಗಳು ನಮಗೆ ಆನ್ಸರ್ ಮಾಡಬೇಕಾಗುತ್ತೆ. ಯಾಕೆ ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಈ ಬಿಸಿಲಲ್ಲಿ ದೂರದ ಊರುಗಳಿಂದ ಮೂವತ್ತೊಂದು ಜಿಲ್ಲೆಗಳಿಂದ ಬಂದು ಯಾಕೆ ಇಲ್ಲಿ ಕುಂತಿದ್ದಾರೆ ಅಂತ. ಇಷ್ಟೇ ಕುಂತಿರುವ ಕಾರಣ ನಮ್ಮನ್ನು ಸಹ ಸರ್ಕಾರದ ಭಾಗವಾಗಿ ನೋಡಿ, ಆ, ನಾವು ಇಲಾಖೆಯ ಕಾರ್ಮಿಕರೇ, ನಾವು ಇಲಾಖೆಯ ದುಡಿಯುವಂತ ಜನರೇ. ಮತ್ತೆ ಎರಡನೇದು, ನಮ್ಗೆ ಹಣ ಸಾಲ್ತಾ ಇಲ್ಲ, ಸಂಬಳ ಬದುಕು ಸಾಲ್ತಾ ಇಲ್ಲ, ಬದುಕು ಕಟ್ಕೊಳಕ್ ಆಗ್ತಾ ಇಲ್ಲ, ನಮ್ಗೆ ಪ್ರೋತ್ಸಾಹ ಧನವನ್ನ ಕೊಡಿ. ದೆಹಲಿಯಲ್ಲಿ ಕೊಟ್ಟಂತ ಸರ್ಕಾರಗಳ ಮಾದರಿಗಳಿದ್ದಾವೆ, ಹಲವಾರು ಮಾದರಿಗಳಿದ್ದಾವೆ. ಇಂದಿನ ಕೇಂದ್ರ ಸರ್ಕಾರ ನಾಚಿಕೆ ಆಗ್ಬೇಕಾ? ಕೇಂದ್ರ ಸರ್ಕಾರಕ್ಕೆ ಆರೋಗ್ಯದ ವಿಷಯದಲ್ಲಿ ಮಹತ್ವದ ಆರೋಗ್ಯ ಆಗಿರುವಂತ ಎಚ್ ಐ ವಿ ಹಣವನ್ನ ಅವರು ಸ್ವಚ್ಛ ಭಾರತಕ್ಕೆ ಆ, ಒಂದು ವಿನಿಯೋಗ ಮಾಡಿಕೊಂಡು ಬದಲಾವಣೆ ಮಾಡ್ತಾ ಇರೋದು. ಮತ್ತೆ ಇನ್ನೊಂದು ಬಂದಂತ ಮಾಹಿತಿ ಏನಂತಂದ್ರೆ, I R T ಸೆಂಟರ್ಗಳನ್ನ ಐವತ್ತು ಕಿಲೋಮೀಟರ್ ಇದ್ದಲ್ಲಿ ಮರ್ಜ್ ಮಾಡಿ ನಾವು ಅದನ್ನ ಒಂದು ವ್ಯವಸ್ಥಿತವಾಗಿ ಕ್ಲೋಸ್ ಮಾಡೋ ಹಂತಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ. ಇವತ್ತು ಎಚ್ ಐ ವಿ ಮಾತ್ರೆಗಳು ಆ, ಕೊಡುವಂತ, ಮತ್ತೆ ಎಚ್ ಐ ವಿ ಮಾತ್ರೆ ಅಷ್ಟೇ ಅಲ್ಲ ಅಲ್ಲಿ ಸಿಗೋದು, ಅಲ್ಲಿ ಆಪ್ತ ಸಮಾಲೋಚನೆ ಸಿಗುತ್ತೆ, ಆರೈಕೆ ಮತ್ತು ಬೆಂಬಲ ಸಿಗುತ್ತೆ. ಇಡೀ ಆರೋಗ್ಯ ಇಲಾಖೆಗೆ ಮತ್ತು ಇಡೀ ಸಮಾಜಕ್ಕೆ ಒಂದು ಆರೋಗ್ಯಕರ ಸಮಾಜವನ್ನ ನಿರ್ಮಿಸಕ್ಕೆ ಒಂದು ಕೆಲಸ ಮಾಡುವಂತ ಕಾರ್ಮಿಕರನ್ನ ನೀವು ನೇರವಾಗಿ ಅಲ್ಲದೆ ಇಂಡೈರೆಕ್ಟ್ ಆಗಿ ಕೆಲಸದಿಂದ ತೆಗೆಯುವಂತ ಹುನ್ನಾರವನ್ನ ಮಾಡ್ತಾ ಇದ್ದೀರಾ. ಮತ್ತೆ ಇಡೀ ಎಚ್ ಐ ವಿ ಕಾರ್ಯಕ್ರಮ ಕುಂಠಿತಗೊಳಿಸಿ ಜನರನ್ನ ಯಾವುದೇ ಸೌಲಭ್ಯ ಮತ್ತೆ ಆರೋಗ್ಯದ ಬೆಂಬಲ ಸಿಗಲ್ದೆ ಕೊಲ್ತಾ ಇದ್ದೀರಾ ಸರ್ಕಾರಗಳು.
ಈಗ ಎಷ್ಟು ಕೊಡ್ತಾ ಇದ್ದಾರೆ ವೇತನ?
ಈಗ ಆಲ್ಮೋಸ್ಟ್ ಬೇಸಿಕ್ ವೇತನ ಅಂದ್ರೆ ಹದಿನೈದರಿಂದ ಹನ್ನೆರಡು ಸಾವಿರ, ಹದಿಮೂರು ಸಾವಿರ, ಇಪ್ಪತ್ತು ಸಾವಿರ ಒಳಗಡೆನೆ ನೀವು ಸಂಬಳ ಕೊಡ್ತಾ ಇದೆ.
ನಿಮ್ಮ ಬೇಡಿಕೆ ಎಷ್ಟಿದೆ ಮುಂದೆ?
ನಮ್ಮ ಬೇಡಿಕೆಗಳು ಆ ಒಂದು ಹುದ್ದೆಗೆ ಘನತೆಗೆ ತಕ್ಕಂತೆ ಸಮಾನ ವೇತನ, ಸಮಾನ ವೇತನ ಕೊಡಿ ಅಂತ.
ಸಮಾನ ಸಮಾನ ಹುದ್ದೆಗೆ ಸಮಾನ.
ಇವತ್ತು ಪಿ ಡಿ ಅವರು I A S ಮಾಡಿದರೆ ಒಂದ್ ಲಕ್ಷ ತಗೊಂತಾರೆ, ಅಲ್ಲಿ ಜೆ ಡಿ ಟಿ ಐ ಒಂದು ಡಬಲ್ ಡಿಗ್ರಿ ಮಾಡಿದಾನೆ ಎಂಬತ್ತೊಂಬತ್ತು ಸಾವಿರ ತಗೊಂತಾನೆ. ಇಲ್ಲಿ ಡ- ಎಕ್ಸ್ಪೆಕ್ಟ್ ಐವತ್ತು ಸಾವಿರ ಕೊಡಿ, ಐವತ್ತು ಸಾವಿರ ಕೊಡಿ ಅಂತ ಕೇಳ್ತಾ ಇದ್ವಿ.
ಈಗ ಎಕ್ಸ್ಪೆಕ್ಟ್ ಎಷ್ಟು
ಐವತ್ತು ಸಾವಿರ ಸಂಬಳವನ್ನ ಕೊಡಿ, ಆಪ್ತ ಸಮಾಲೋಚಕರನ್ನ ಹೆಚ್ಚಿಗೆ ಮಾಡಿಸಿ. ಒಬ್ಬರಿಬ್ಬರಿಂದ ಆಪ್ತ ಸಮಾಲೋಚನೆ, ನೂರು ಆಪ್ತ ಸಮಾಲೋಚನೆ ಒಂದೇ ದಿನಕ್ಕೆ ಮಾಡೋಕ್ಕಾಗಂಗಿಲ್ಲ. ಐದರಿಂದ ಆರು ಆಪ್ತ ಸಮಾಲೋಚನೆ ಆಗ್ಬೋದು. ಆಪ್ತ ಸಮಾಲೋಚಕರು ಹುದ್ದೆಗಳನ್ನು ಏನು ಹೆಚ್ಚಿಸಬೇಕಂತೇಳಿ ಸರ್ಕಾರಕ್ಕೆ ಹೇಳ್ತಾ ಇದ್ವಿ. ಆರೋಗ್ಯ ಮಂತ್ರಿಗಳು ಇದು ಗಮನಕ್ಕಿದೆ. ಇವತ್ತಿನ ಸರ್ಕಾರ ಅಲ್ಲ, ಹಳೆ ಸರ್ಕಾರ ಇದ್ದಾಗ ಎಚ್ I ಕ್ಷೇತ್ರದ ಗೊತ್ತಿದೆ ಆರೋಗ್ಯ ಮಂತ್ರಿಗಳಿಗೆ. ಉತ್ತಮ ರೀತಿ ಸ್ಪಂದಿಸಿದಾರು ಕೂಡ. ಸ್ಥಳಕ್ಕೆ ಬರಬೇಕು, ಎಲ್ಲರ ಮುಂದೆ ಸ್ಪಂದಿಸಬೇಕು. ಈ ಒಂದು ಹೋರಾಟಕ್ಕೆ ಇವತ್ತೇ ಇತ್ಯರ್ಥ ಹಾಡ್ಬೇಕಂತೇಳಿ ಒತ್ತಾಯಿಸ್ತಾ ಇದ್ದೀವಿ.
ಈ ಈ ಪ್ರತಿಭಟನೆ ಎಲ್ಲೆಲ್ಲಿಂದ ಬಂದಿದ್ದೀರಾ?
ಈ ಮೂವತ್ತೊಂದು ಜಿಲ್ಲೆಯ ಎಲ್ಲಾ ಪ್ರತಿನಿಧಿಗಳು ಇದ್ದಾರೆ.
ಒಂದು ನಾಲ್ಕು ಜಿಲ್ಲೆ ಹೆಸರು.
ಹಾ, ಆ, ಇದು ಬಾಗಲಕೋಟೆ, ಬಿಜಾಪುರ, ಗದಗ, ಹಾವೇರಿ, ದಾವಣಗೆರೆ, ಚಿಕ್ಕಮಗಳೂರು, ಉಡುಪಿ, ಮೈಸೂರು, ಬೆಂಗಳೂರು, ಬೆಂಗಳೂರು ರೂರಲ್ ಎಲ್ಲ ಈ ಮೂವತ್ತೊಂದು ಜಿಲ್ಲೆನೇ ಈ ಜನ ಇದ್ದಾರೆ. ಮತ್ತೆ ರಿಪ್ರೆಸೆಂಟೇಟಿವ್ ಅಷ್ಟೇ ಮುಖ್ಯ ಅಲ್ಲ, ಈ ಸಮುದಾಯ, ಈ ನೌಕರರು ಮತ್ತೆ ಈ ಒಂದು ಕಾರ್ಮಿಕ ವರ್ಗದ ಜೊತೆಗೆ ಬೇರೆ ಬೇರೆ ಸಂಘಟನೆಯೂ ಜೊತೆಗಿದ್ದಾರೆ.
ಕಡೆಯದಾಗಿ ಸರ್ಕಾರಕ್ಕೆ ಏನ್ ಮನವಿ ಸಲ್ಲಿಸ್ತೀರಾ?
ಸರ್ಕಾರಕ್ಕೆ
ಆ, ಕರ್ನಾಟಕದ ಮುಖ್ಯಮಂತ್ರಿಗಳಾಗ್ಲಿ, ಈ ಸಂಬಂಧಪಟ್ಟ ಸಚಿವರಾಗ್ಲಿ ನಿಮ್ಗೆ ಏನಾದ್ರು ಉತ್ತರ ಕೊಟ್ಟಿದಾರಾ, ಕರೆ ಮಾಡಿದಾರಾ?
ಫೋನ್ಗಳನ್ನ ಮಾಡಿದೀವಿ. ಕ್ಯಾಬಿನೆಟ್ ಅಂತೇಳಿ ನೆವ ಹೇಳ್ತಾ ಇದ್ದಾರೆ, ನೆಪ ಹೇಳ್ತಾ ಇದ್ದಾರೆ. ಅವರ ಪೊಲೀಸರಿಂದ ಅವ್ರಿಗೆ ಮಾಹಿತಿನೂ ಮುಟ್ಸಿದೀವಿ. ಸಚಿವರು ಮಾತಾಡಿದಾರಂತೆ. ನಾವ್ ಹೇಳ್ತೀವಿ, ಅಲ್ಲಿ ಕುಂತು ಮಾತಾಡೋ, ವಿಧಾನಸೌಧ ದೂರ ಇಲ್ಲ, ನಡ್ಕೊಂಡು ಬಂದ್ರೆ ಐದು ನಿಮಿಷನಾಗ ಬರ್ತೀರಾ. ನಿಮ್ಗೆ ಸ್ಪೆಷಲ್ ಕಾರ್ ಕೊಟ್ಟಿದ್ದೀವಿ ನಮ್ಮ ಸಂಬಳದಲ್ಲಿ, ನಮ್ಮ ಒಂದು ಕ- ದ- ದುಡಿಮೆಯಲ್ಲಿ. ದಯವಿಟ್ಟು ಸ್ಥಳಕ್ಕೆ ಬನ್ನಿ, ನಮ್ಮ ಮನವಿಯನ್ನು ಸ್ವೀಕರಿಸಿ ಮುಗಿಸಿ ಅಂತ ಹೇಳ್ತಾ ಇದ್ದೀವಿ.